Mamata Banerjee ಅನ್ನುವಂಥ ರಾಜಕಾರಣಿಯ ಬಗ್ಗೆ, ಮುಖ್ಯಮಂತ್ರಿಯ ಬಗ್ಗೆ ನಮಗೆ ನೂರಾರು ತಕರಾರುಗಳಿರಬಹುದು. ಅವರ ಆಡಳಿತ ವೈಖರಿ ಬಗ್ಗೆ ಎಷ್ಟು ಬೇಕಾದರೂ ದೂರುಗಳಿರಬಹುದು. ಆದರೆ ಮಮತಾ ಅನ್ನುವಂಥ ಹೋರಾಟಗಾರ್ತಿಯ ಬಗ್ಗೆ ಇಡೀ ದೇಶಕ್ಕೆ ಅಪಾರ ಮೆಚ್ಚುಗೆ ಇದೆ ಅನ್ನೋದು ಮಾತ್ರ ಖಚಿತ. ಅದು ಆಕೆ ಒಬ್ಬ ದಣಿವರಿಯದ ಫೈಟರ್. ಅದು ಎಷ್ಟೇ ದೊಡ್ಡ ಸವಾಲು ತನ್ನೆದುರು ಬರಲಿ, ಅದನ್ನ ಎದುರಿಸುವ ಹಿಮ್ಮೆಟ್ಟಿಸುವಂಥ ಛಲಗಾತಿ Mamata Banerjee. ಅದನ್ನ ಆಕೆ ಬುಧವಾರ ಮತ್ತೊಮ್ಮೆ ಇಡೀ ದೇಶದೆದುರು ಸಾಬೀತುಪಡಿಸಿದ್ದಾರೆ. ತನ್ನನ್ನ ಸೋಲ್ಸೋದು ನಿಮಗೆ ಅಸಾಧ್ಯ ಅಥವಾ ಅದು ತೀರಾ ತೀರಾ ಕಷ್ಟ ಅಂತ ಆಕೆ ಬಿಜೆಪಿಗೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ಅದು ಕೂಡ ಈ ದೇಶದ ನ್ಯಾಯಾಂಗದ ಅತ್ಯುನ್ನತ ಅಧಿಕಾರ ಸ್ಥಾನದ ಮೂಲಕ. ಇವತ್ತು ದೇಶದ ವಿರೋಧ ಪಕ್ಷದ ನಾಯಕರು, ಅದರಲ್ಲೂ ತಮ್ಮನ್ನ ತಾವು ಜನನಾಯಕ ಅಂತ ಕರೆಸ್ಕೊಳ್ಳುವಂಥ ನಾಯಕರು Mamata Banerjee ಅವರಿಂದ ಕಲಿಬೇಕಾಗಿರುವಂಥ ಪಾಠಗಳು ಸಾಕಷ್ಟಿವೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಹಾಕ್ಬಿಟ್ರೆ ಅಥವಾ ಟ್ವಿಟ್ಟರ್ನಲ್ಲಿ ಒಂದು ಟೀಕೆ ಮಾಡ್ಬಿಟ್ರೆ ಜನರ ಬೆಂಬಲ ಸಿಗೋದಿಲ್ಲ. ಬೆಂಬಲ ಸಿಗೋದು ಬೀದಿಗಿಳಿದಾಗ ಮಾತ್ರನೇ. ತನ್ನನ್ನ, ತನ್ನ ರಾಜ್ಯವನ್ನ ಶರಣಾಗಿಸೋದು ಅಸಾಧ್ಯ, ಅದಕ್ಕೆ ನಾನು ಅವಕಾಶವನ್ನ ಕೊಡೋದಿಲ್ಲ, ಅದಕ್ಕಾಗಿ ತಾನು ಯಾವ ಹೋರಾಟಕ್ಕೂ ಕೂಡ ಸಿದ್ಧ ಅಂತ Mamata Banerjee ಅವರು ತೋರಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರ ಮುಂದೆ ಕಪ್ಪು ಶಾಲನ್ನ ಹಾಕೊಂಡು ನಿಂತು, ಸ್ವಾಮಿ, ನನ್ನ ರಾಜ್ಯದ ಜನರಿಗಾಗಿ ನಿಮ್ಮ ಮುಂದೆ ಬಂದಿದ್ದೀನಿ, ನೀವೇ ನಮಗ ಆಸರೆ, ನೀವೇ ನಮಗಿರುವಂಥ ಭರವಸೆ, ನೀವೇ ನಮಗ್ ನ್ಯಾಯ ಕೊಡಬೇಕು ಅಂತ ಮಮತಾ ಅವರು ನಿವೇದಿಸಿದ್ದಾರೆ. ಅಲ್ಲಿಗೆ ಇಡೀ ಪಶ್ಚಿಮ ಬಂಗಾಳ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶನೇ ಮಮತಾ ಅವ್ರ ನಡೆಗೆ ಫಿದಾ ಆಗ್ಬಿಟ್ಟಿದೆ. ಒಬ್ಬ ಮುಖ್ಯಮಂತ್ರಿ ಸ್ವತಃ ನ್ಯಾಯಾಧೀಶರ ಮುಂದೆ ನಿಂತ್ಕೊಂಡು ನನ್ನ ಜನರಿಗೆ ನ್ಯಾಯ ಕೊಡಿ ಅಂತ ಬೇಡ್ಕೊಂಡಾಗ ಅದು ಬೀರುವಂಥ ಪರಿಣಾಮ ಎಂಥದ್ದು ಅನ್ನೋದನ್ನ ಈಗ ಇಡೀ ದೇಶನೇ ನೋಡಿದೆ. ಅನ್ಯಾಯ ಮಿತಿ ಮೀರಿದಾಗ, ಎಲ್ಲೂ ಕೂಡ ನ್ಯಾಯ ಸಿಗದೇ ಇದ್ದಾಗ ಹತಾಶರಾಗಿ ಕೂತ್ಕೊಳ್ಳೋದಲ್ಲ, ಎದ್ದು ನಿಂತು ಇನ್ನಷ್ಟು ಹೆಚ್ಚು ಗಟ್ಟಿಯಾಗಿ ಮಾತಾಡೋದು, ಬೀದಿಗಿಳಿದು ಹೋರಾಟ ಮಾಡೋದು, ಅಗತ್ಯ ಬಿದ್ರೆ ಎಲ್ಲಿ ನ್ಯಾಯ ಸಿಗುತ್ತೋ ಅಲ್ಲಿ ಹೋಗಿ ಸರತಿ ಸಾಲಿನಲ್ಲಿ ನಿಂತು ನ್ಯಾಯವನ್ನ ಕೇಳಿ ಪಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ಮಮತಾ ಸ್ವತಃ ಅದನ್ನ ಮಾಡಿ ತೋರಿಸಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಕೇಳ್ತಾ ಇಲ್ಲ, ಚುನಾವಣಾ ಆಯೋಗ ಕೇಳ್ತಾ ಇಲ್ಲ, ಇನ್ನು ನಾವೇನ್ ಮಾಡೋಕ್ ಸಾಧ್ಯ ಅಂತ ಅವರು ಕೈ ಕಟ್ಟಿ ಕೂರ್ಲಿಲ್ಲ. ನೇರವಾಗಿ ಸ್ವತಃ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸಾಮಾನ್ಯರಂತೆ ಗಂಟೆಗಟ್ಟಲೆ ಕಾದ್ರು. ತಮ್ಮ ಸರದಿ ಬಂದಾಗ ವಿನಂತಿಸಿದ್ರು, ಸಮರ್ಥವಾಗಿ ವಾದ ಮಂಡಿಸಿದ್ರು. ಬಂಗಾಳದ ಜನರಿಗಾಗಿ ಮಮತಾ ದೀದಿ ಯಾವ ಹೋರಾಟಕ್ಕೂ ಸಿದ್ಧ ಅಂತ ಅಲ್ಲಿನ ಜನರಿಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ಚುನಾವಣಾ ಆಯೋಗ ಅಲ್ಲಿ ಮಾಡ್ತಾ ಇರೋದು ಅನ್ಯಾಯ ಅನ್ನೋದು ಜನರಿಗೆ ಅರಿವಾಗಿದೆ. ಈಗ Mamata Banerjee ಜನರ ಪರವಾಗಿ ನಿಂತು ವ್ಯವಸ್ಥೆಯ ಅನ್ಯಾಯದ ವಿರುದ್ಧ ಯುದ್ಧ ಸಾರಿದ್ರು. ವಿರೋಧ ಪಕ್ಷದ ನಾಯಕರಿಗೆ ಇರಬೇಕಾದಂಥ ಮೊದಲ ಗುಣ ಅಂತ ಅಂದ್ರೆ ಅದು ಧೈರ್ಯ. ಬರೀ ಕಾರ್ಯಕ್ರಮಗಳಲ್ಲಿ ಹೋಗಿ ಭಾಷಣ ಮಾಡಿದ್ರೆ ಜನನಾಯಕರಾಗೋದಿಲ್ಲ ಅವರು. ಜನರ ಕಷ್ಟದ ಕಾಲದಲ್ಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಳ್ಬೇಕು. Mamata Banerjee ಅವರ ಶಕ್ತಿ ಇರೋದು ಅವ್ರ ಸರಳತೆಯಲ್ಲಿ ಮತ್ತೆ ನೇರ ಜನಸಂಪರ್ಕದಲ್ಲಿ. ಕೇಂದ್ರದ ತನಿಖಾ ಸಂಸ್ಥೆಗಳು ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಅವರು ದೆಹಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಲ್ಲ, ಬದಲಾಗಿ ಬೀದಿಗೆ ಬಂದು ಪ್ರತಿಭಟನೆಯನ್ನ ನಡೆಸಿದ್ರು. ತಮ್ಮ ಫೈಲ್ಗಳನ್ನ ತಾವೇ ಎತ್ತಿ ಹೊರಗೆ ತಂದ್ರು. ಇದು ಅವರ ಫೈಟರ್ ಗುಣ ಅಂತ ಅಂದ್ರೆ.
ಮಮತಾ ಅವರ ಫೈಟಿಂಗ್ ಸ್ಪಿರಿಟ್ ಅನ್ನ ವಿಪಕ್ಷದ ಇತರ ಮುಖ್ಯಮಂತ್ರಿಗಳು, ನಾಯಕರು ಕೂಡ ಇವತ್ತು ಅಳವಡಿಸ್ಕೊಳ್ಬೇಕಾಗಿದೆ. ಸಿದ್ದರಾಮಯ್ಯ ಅವರು, ಸ್ಟಾಲಿನ್, DK Shivakumar ಅಂತ ಪ್ರಭಾವಿ ನಾಯಕರು ಇಂಥ ಹೋರಾಟದ ರಾಜಕೀಯವನ್ನ ಮಾಡದೆ ಬಿಜೆಪಿ ಎದುರು ಫೈಟ್ ಮಾಡೋದು ಅಥವಾ ಅದನ್ನ ಸೋಲ್ಸೋದು ಅಸಾಧ್ಯ. ಹಣಬಲ, ಸಂಘಬಲ, ಕುತಂತ್ರ, ಅಪಪ್ರಚಾರ, ಸುಳ್ಳಾರೋಪ ಇದೆಲ್ಲದಕ್ಕೂ ಕೂಡ ಅಷ್ಟೇ ಪ್ರಖರ ಪ್ರತಿ ಹೋರಾಟ ಮತ್ತೆ ತಿರುಗೇಟು ನೀಡುವಂಥ ರಾಜಕೀಯ ಮಾಡದೆ ನಿಮಗೆ ಗೆಲುವು ಸಿಗಲ್ಲ. ರಾಹುಲ್ ಗಾಂಧಿ ಅವರು ಕೂಡ ತನಗೆ ಸಾಧ್ಯ ಇರೋಷ್ಟರ ಮಟ್ಟಿಗೆ ಬಿಜೆಪಿಯ ರಾಜಕೀಯವನ್ನ ವಿರೋಧ ಮಾಡ್ತಾ ಇದ್ದಾರೆ. ಅವರು ಕೂಡ ಇನ್ನಷ್ಟು ಪ್ರಖರ ಹೋರಾಟವನ್ನ ಮೈಗೂಡಿಸ್ಕೊಳ್ಬೇಕಾಗಿದೆ. ಆದ್ರೆ ಅದಕ್ಕಿಂತನೂ ಮುಖ್ಯವಾಗಿ ಅವರಿಗೆ ವಿಪಕ್ಷದ ಇತರ ನಾಯಕರು ಮಮತಾ ಅವರ ಹಾಗೇನೆ ಅಗ್ರೆಸಿವ್ ಹೋರಾಟದ ಚಳುವಳಿಯ ರಾಜಕೀಯದ ಮೂಲಕ ಅವರಿಗೆ ಬೆಂಬಲ ಕೊಡಬೇಕಾಗಿದೆ. Mamata Banerjee ಅವರ ಈ ಹೋರಾಟದ ಶೈಲಿ ನಮ್ಮ ರಾಜ್ಯದ ನಾಯಕರಿಗೂ ಕೂಡ ಪಾಠ ಆಗತ್ತಾ ಅಥವಾ ಬರೀ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಮುಳುಗಿರ್ತಾರ? ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತು ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.